The wind today is wild. I'm on a long journey, and this water situation is really on my mind. It's been days, and they haven't gotten any water. Everywhere I look, it's the same story. You can really feel the desperation, but I'm still holding on to a glimmer of hope. I'm just really hoping for some heavy rain soon to quench this thirst.
ಯವ್ವ ಎಷ್ಟು ಚಂದದಳ. ಓಯ್ ಏ ಏ ನಿನ್ನ ಹೆಸರೇನು? ಓಯ್ ಕಲಿ, ನೀ ನಗೋದು ಪೋಸ್ ಕೊಟ್ಟಂಗಾತಲ್ಲೇವ. ನಾ ಕ್ಯಾಮ್ರಾ ತೆಗಿಯೋಕ. ಓಯ್ ಕಲಿ, ನಿನ್ನ ಹೆಸರೇನು? ಏ ನಿನ್ನ ಹೆಸರೇನು? ನಿನ್ನ ಹೆಸರೇನು? ಓ ಫೋಟೋದಾಗ ಬಂದಿ, ನೀ ಫೋಟೋದಾಗ ಬಂದಿ. ಆಕಿಗೂ ಎದ್ದು ನಿಂತು. ಓ ಪಾಪ, ಇವರು ಕಬ್ಬಿನ್ಯಾರು ನೋಡ್ರಿ, ಇವರು ಕಬ್ಬು ಕಡಿಯೋರು. ಏನಿದು ಪೋಸ್ ಕೊಟ್ಟಂಗ ಆಗ್ತದಿಲ್ಲ. ನೀ ಅಮ್ಮ ಅಮ್ಮ ಅವ್ರ ಅಮ್ಮನ. ಹಾ, ಅಮ್ಮ ಮೊಮ್ಮಕ್ಕಳ ಪ್ರೀತಿ ನೋಡಿ ಎಷ್ಟು ಚಂದ ಐತಿ ನೋಡ್ರಿ.
ಮಂಕಣಿ ಗ್ರಾಮದಿ ನೆಲಸಿ.
ನೀವು ಏನ್ರಿ ಇವ್ರು? ಹ್ಞೂ, ನೀವು ಆಡೋದು ಮತ್ತೆ ಸಿಕ್ಲಾಕಿ ಅಲ್ಲ.
ಸಾಕು ಬಿಡು ಈಗ, ಸಾಕೀಗ ಸಾಕ. ಹಾ, ಮಕ್ಕೋ ಇಲ್ಲ, ಮಕ್ಕೋ ಮಕ್ಕೋ ನೀನು ಮಕ್ಕೋ.
ಏ ನಮ್ಮ ಮನಿಗೆ ಬಾರೋ, ಏ ನಮ್ಮ ಮನಿಗೆ.
ಮಕ್ಕೋ ಮಕ್ಕೋ, ಸೀದಾ ಮಕ್ಕೋ.
ಮಕ್ಕೋ ಈಗ ನಡೀತೈತಿ.
ಅಪ್ಪು ಹಂಗ ಮಾಡಂಗಿಲ್ಲ. ಅದ ಅಪ್ಪಾಜಿ ಮ್ಯಾಲ ಮಕ್ಕೋ, ಸೀದಾ ಮಕ್ಕೋ.
ಹೊಡಿತೀನಿ ನೋಡು ಈಗ, ಹೊರಗೆ ಹೋಗಿತೀನಿ ನೋಡು ಈಗ.
ಊರ್ಗ್ ಹೊಂಟ್ರೇನ್ರಿ? ಊರಿಗೆ ಹೊಂಟ್ರೇನ? ಹ್ಞೂ.
ಇಲ್ಲಿ ನೋಡ್ರಿ, ಅಜ್ಜಿ ಮತ್ತು ಮೊಮ್ಮಗಳ ಒಂದು ಒಡನಾಟ ನೋಡ್ರಿ, ಎಷ್ಟು ಚಂದ ಐತಿ. ದಯವಿಟ್ಟು ನಾನು ಒಂದು ಈಗಿನ ಒಂದು ಯುವಕರಿಗೆ, ಸೊಸೆಂದಿರಿಗೆ, ಹೆಣ್ಣು ಮಕ್ಕಳಿಗೆ ಏನು ವಿನಂತಿ ಮಾಡ್ಕೊತೀನಿ ಅಂತಂದ್ರೆ, ಮನೆಯಲ್ಲಿ ಹಿರಿಯರು ಇದ್ರೆ ಅವ್ರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ರಿ.
ಅಮ್ಮ ಮೊಮ್ಮಗಳ ಪ್ರೀತಿ ನೋಡಿ ಎಷ್ಟ್ ಚಂದ ಐತಿ ನೋಡ್ದ. ಮನ್ಯಾಗ ಹಿರಿಯರು ಇರ್ಬೇಕ್ರಿ, ಚಂದ ಇರ್ತೈತಿ ಮನಿ ಅಲ್ರಿ. ಹಿರಿಯರು ಮನಿ ಚಂದ, ಮಕ್ಕಳು ಜೋಪಾನ ಆಕಾವು.
ಹೊಸದಾಗಿ ಮದುವೆಯಾಗಿ ಹೋದಂಥ ಸೊಸೆಂದಿರು ಎಂದೂ ಅತ್ತೆ ಮಾವಂದಿರಿಗೆ ಎಂದೂ ಮನೆ ಬಿಟ್ಟು ಹೋಗುವಂತೆ ಅಥವಾ ಕಿರುಕುಳ ಕೊಡೋದಾಗ್ಲಿ ಮಾಡಬೇಡ್ರಿ. ಹೆಚ್ಚಾನ್ ಹೆಚ್ಚು ನಮ್ಮ ಹಳ್ಳಿ ಕಡೆ ಅಂತೂ ಮಾಡೋಂಗಿಲ್ಲ ರೀ, ಆದರೂ ಒಂದೊಂದು ಕಡೆ ಮಾಡ್ತಾರೆ. ಈಗ ಉದಾಹರಣೆಗಾಗಿ ಮೊನ್ನೆ ಏನಾಯ್ತಂತಂದ್ರೆ, ಈಗ ನೋಡ್ರಿ, ಮಕ್ಕಳು ಮನೆಯಲ್ಲಿ ಹಿರಿಯರಿದ್ರೆ ಆ ಮನೆಯಲ್ಲಿರುವಂಥ ಮಕ್ಕಳ ಒಂದು ಆ್ಯಕ್ಟಿವಿಟಿನೇ ಬೇರೆ ಇರ್ತೈತಿ, ಅವರ ಒಂದು ಮನೋಸ್ಥೈರ್ಯನೇ ಬೇರೆ ಇರ್ತೈತಿ, ಬುದ್ಧಿಮಟ್ಟನೇ ಜ ಹೆಚ್ಚು ಇರ್ತೈತಿ, ಅಲ್ಲಿ ನೈತಿಕತೆ ಹೆಚ್ಚಿರ್ತೈತಿ ಅನ್ನೋದು ನಾನು ನಮ್ಮ ಒಂದು ತುಂಬ ನೋಡ್ತೀನಿ ರೀ ನಾನು.
ಆಕಿಗೆ ಆಟ ಬೇಕಾಕಿ ಒಟ್ಟ ನೋಡ್ದ ನಿಮ್ಗಿದ್ರ ಬಳ ಆಟ. ನಿಮಗೆ ಕೆಲಸ ಇಲ್ಲ ಬಗಸಿಲ್ವಾ ಇಬ್ರಿಗೂ? ಹಾ, ನಮ್ಮ ಕೆಲಸ
ಈಗ ಉದಾಹರಣೆಗೆ ನಮ್ಮ ಶಾಲೆ ಮಕ್ಕಳಲ್ಲಿ ತುಂಬ ವ್ಯತ್ಯಾಸಗಳನ್ನು ಕಾಣ್ತೀನಿ ನಾನು. ಮನೆಯಲ್ಲಿ ಹಿರಿಯರು ಇರುವಂಥ ಮಕ್ಕಳ ಒಂದು ನಡೆ ನುಡಿ ತುಂಬ ವ್ಯತ್ಯಾಸ ಇರ್ತೈತಿ, ತುಂಬ ನಯ ವಿನಯದಿಂದ ಇರ್ತಾರೆ ಅವ್ರ ಮಕ್ಕಳು.
ಒಟ್ಟಾಕಿ ಕೆಲಸ ಬೇಕು.
ಮನೆಯಲ್ಲಿ ಹಿರಿಯರು ಇಲ್ಲಾರ್ದಂಥ ಮಕ್ಕಳು ತುಂಬ ಮಿಸ್ಬಿಹೇವ್ ಮಾಡೋದನ್ನು ನಾನು ನೋಡ್ತೀನಿ. ಎಲ್ಲೋ ಒಬ್ಬ ಒಬ್ಬೊಬ್ಬರು ಪಾಲಕರು ಎಲ್ಲ ಪ್ರೀತಿಯನ್ನು ತೋರಿಸಿ ಎಲ್ಲ ಅಜ್ಜ ಅಜ್ಜಿ ಇರೋ
ಮಾಡ್ದ
ಸಾಕೀಗ.
ಥರನ ಇವ್ರಿಗೆ ಬುದ್ಧಿವಾದ ಹೇಳಿ ಮಾಡ್ತಾರೆ.
ಹುಡುಗನ ಹುಡುಗ ಇದ್ದಂಗ ಐತಿ ಹುಡುಗ ಏನ್ರಿ?
ಆದ್ರೆ ಒಬ್ಬೊಬ್ಬರು ಪಾಲಕರು ಮನೆಯಲ್ಲಿ ಹಿರಿಯರು ಇಲ್ಲಾರ್ದಂಥ ಮಕ್ಕಳು ತುಂಬ ಅಡ್ಡದಾರಿ ಹಿಡಿದಂಥ ಒಂದು ಸಿಚುವೇಶನ್.
ಹುಡುಗಾನಿ ಹುಡುಗಿ ಇನ್ನ
ಉದಾಹರಣೆಯಾಗಿ ನಮ್ಮ ನನ್ನ ನನ್ನದೇ ಹಣ ಸಾವಿರಾರು ಗಟ್ಟಲೆ ತೊಗೊಂಡ ಒಂದು
ಹುಡುಗಾರಿ ಹುಡುಗಾರಿ.
ಹಾ, ಅದಕ್ಕ ಬೆರಿಕೆ ಐತಿ ಹುಡುಗದು.
ಮಗು, ಮನೇಲಿ ಪಾಲಕರು ಹೇಳಾಕ್ತಾ ಇರಲಿಲ್ಲ, ಕೇಳಿದ್ರೆ ನನಗೆ ಬೈದ್ರು ಅವರು, ನೀವು ನೋಡ್ಕೋಬೇಕಾಗಿತ್ತು ಹಣ,
ಮೊಕ್ಕ ಸಾಕ, ನೀ ಆಟ ಆಡ್ತೀನಿ, ಮಮ್ಮಿ ಕೈ ಹಿಡ್ಕೊಂಡು.
ಹಾ,
ನಾವೇನು ಮಾಡೋಕ್ಕಾಕೈತೆ ಅಂತ. ಈ ಥರ ಉಪದ್ವ್ಯಾಪಿ ಹಿಂಗಿರ್ತಾರೆ. ದಯವಿಟ್ಟು ಅದೇ ಒಂದಿಷ್ಟು ಮನೆಯಲ್ಲಿ ಅಜ್ಜ ಅಮ್ಮನ ಕೈಯಲ್ಲಿ ಬೆಳೆದಂಥ ಮಕ್ಕಳಲ್ಲಿ ತುಂಬ ನಯ ವಿನಯ, ತುಂಬ ಅಂದರೆ ತುಂಬ ಅವರಲ್ಲಿರುವಂಥ ಗುಣ ಯಾ ಒಂದೆರಡು ಅಕ್ಷರ ಕಡಿಮೆ ಇರ್ಬೋದು ಅವ್ರ ಹತ್ರ,
ಆತ್ ಬಿಡು. ಇಂಥ ಒಂದ್ ಎರಡು ಹುಡುಗರು ಇದ್ರೆ ಟೈಮ್ ಪಾಸ್ ತಾನಾಕೈತಿ ನೋಡೋದು ಬಸ್ನ್ಯಾಗ.
ಆದ್ರೆ ಅವರಲ್ಲಿಂಥ ಗುಣ ಐತಲ್ರಿ, ಪ್ರೀತಿನ ತೋರಿಸೋದಾಗಿರಲಿ, ಒಂದು ವಿನಯ ತೋರಿಸೋದಾಗಿರಲಿ, ಹಿರಿಯರಿಗೆ ರೆಸ್ಪೆಕ್ಟ್ ಕೊಡೋದಾಗಿರಲಿ, ನಮ್ಮ ಶಾಲೆಯಲ್ಲಿ ನಾವು ಗಮನಿಸ್ತಿರ್ತೀವಲ್ಲ.
ಹ್ಮ್ ಅಕ್ಕಾರ ನೀ.
ನಾವು ಒಂದ್ಸರಿ ಸರ್ವೆ ಮಾಡಿದೆ ಅವ್ರಿಗೆ, ಯಾರ್ಯಾರ ಮನೆಯಲ್ಲಿ ಅಮ್ಮ ಅಜ್ಜಿ ಅದಾರ, ಒಂದು ಹೆಚ್ಚು ಕಡಿಮೆ ಒಂದು ಏಳೆಂಟು ಮಕ್ಕಳ ಮನೆಯಲ್ಲಿ ಹಿರಿಯರು ಇರೋದು ನನ್ಗೆ ಕಂಡು ಬಂತು. ಆದ್ರೆ ಆ ಮಕ್ಕಳ ಒಂದು ಒಡನಾಟ ಐತಲ್ರಿ, ತುಂಬ ಡಿಫ್ರೆಂಟ್. ಅದಕ್ಕೆ ದಯವಿಟ್ಟು ನಾ ಏನು ವಿನಂತಿ ಮಾಡ್ಕೊತೀನಿ ಅಂದ್ರೆ, ಮನೆಯಲ್ಲಿ ಹಿರಿಯರನ್ನು ಕಾಪಾಡ್ಕೋರಿ. ಸೊಸೆಯರಾದವರು, ಮೊನ್ನೆ ಒಬ್ಬರು ಹಿರಿಯರು ಎಲ್ಲೇ ಅವರು ನಮ್ಮ ಬೀಳಗಿ ತಾಲೂಕಿನವರು ಒಬ್ರು ಬಸ್ಸಿನೊಳಗೆ ಅಳ್ಕೋತ ಕುಂತಿದ್ರು ಅವರು. ಸೊಸಿ ಮಗ ಹದಿನೈದು ದಿವಸದಿಂದ ಊಟ ಕೊಡ್ಲಾರ್ದ ಅವ್ರಿಗೆ ತೊಂದರೆ ಕೊಟ್ಟರು.
M mode.
ಹ್ಞೂ ಅವ್ರು ಒಂದು ಸ ಏನೋ ಒಂದು ಶಟ್ಕೊಂಡು ಎರಡು ಕೂಲಿ ಹೊಲ ಐತೆ ಅವ್ರದ್ದು, ಶಟ್ಕೊಂಡು ನಾ ಹೋಗ್ತೇನಂತಂದ್ರೆ ಮಗನರ ತಡಿಲಿಲ್ಲ, ಸೊಸಿನರ ತಡಿಲಿಲ್ಲ ಅವ್ರಿಗೆ, ಬೇಡ ಹೋಗಾಕಂತೇಳಿ.
A U X mode.
ಉಲ್ಟಾ ಅವ್ರು ಏನು ಮಾಡಿದ್ರು ಅಂತಂದ್ರೆ, ಅವ್ರಿಗೊಂದು ದೋತ್ರ ಅಂಗಿ ಇತ್ತು, ಬಂದು ಆಟೋದಾಗಿಟ್ಟು ಹೋದ್ರಂತ ಅವ್ರು.
Bluetooth mode.
ಅದನ್ನ ಹೇಳಿದ್ರು ಅವರು, ನಾ ಶಟ್ಕೊಂಡು ಹೊರಗೆ ಬಂದ್ರೆ ನನ್ನ ಮಗನೂ ತಡಿಲಿಲ್ಲ, ನನ್ನ ಸೊಸಿನೂ ತಡಿಲಿಲ್ಲ ಅಂತೇಳಿ.
Here. Play by U S B drive.
ಕೊನೆಗೆ ಅವರು ಸಹೋದರಿ ಮನೆಗೆ ಹೋಗಿದ್ರು ಅವರು. ಆದ್ರೆ ನಾನು ಪೊಲೀಸರಲ್ಲಿ ವಿಚಾರ ಮಾಡಿದಾಗ ಅಲ್ಲಿ ಒಂದು ನಂಬರ್ ಕೊಟ್ಟರು ಅವರು, elders ಗೆ ಸಹಾಯ ಮಾಡುವ ಸಹಾಯವಾಣಿ ಅಂತ. ಆದರೆ ನಾನು ನೆಕ್ಸ್ಟ್ ಇನ್ನೊಂದು ಸರಿ ಅವ್ರಿಗೆ ಭೇಟಿ ಆಗುವಂಥ ವಿಚಾರ ಐತಿ, ಭೇಟಿ ಆಗಕ್ಕಾಗಲಿಲ್ಲ ನನಗೆ.
ಕಾಡ್ ಕಾಡ
ಹಿಂಗೆ ತುಂಬ ಐತಿ.
ಕಾಡ ಕಾಡ್ ಕಾಡ.
ದಯವಿಟ್ಟು ಹಿರಿಯರಿಗೆ ಗೌರವ ಕೊಡುವಂಥ ಒಂದು ಸಂಸ್ಕೃತಿ ನಮ್ಮಲ್ಲಿ ಬೆಳಿಬೇಕು. ಇನ್ನೊಂದು ಕಡೆ ನೋಡಿದರೆ ಮೊನ್ನೆ ನಮ್ಮ ಶಾಲೆಯಲ್ಲಿ ಸ್ವತಃ ಅಕ್ಕನಿಗೆ ತಮ್ಮ ರೊಕ್ಕ ಕೊಡುವಂಥ ಎದೆ ಮೇಲೆ ಕುಂತು ಬಡ್ದಂಥ ಸಿಚುವೇಶನ್ ನೋಡಿದೆ ನಾನು ನಮ್ಮ ಶಾಲೆಯೊಳಗೆ. ಮತ್ತು ಊರಿನ ಹಿರಿಯರನ್ನು ಕರೆದು ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂಥ ವಿಚಾರ ಮಾಡಿದೆ ನಾನು, ಅವ್ರ ತಮ್ಮನಿಗೆ ಬುದ್ಧಿ ಹೇಳುವಂಥ. ಇಂಥವು ಎರಡು ಮೂರು ಕೇಸ್ ನೋಡ್ತೀವಿ ರೀ ನಾವು. ದಯವಿಟ್ಟು ಮನೆಯಲ್ಲಿ ಹಿರಿಯರಿರುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ರೆ ತುಂಬ ವಿಕಾಸ ಆಗ್ತಾವ್ರಿ ಮಕ್ಕಳು ಏನ್ರಿ. ಇದು ಕಲ್ಲಾಪುರ ಗ್ರಾಮ ರೀ. ಇಲ್ಲಿ ನಮ್ಮ ತಂದೆಯವರ ಹೊಲ ಮನೆ, ಇಲ್ಲಿ ನಾವು ಮುಲ್ಲಾನರಲ್ರಿ. ಇದು ನಮ್ಮ ಮಸೀದಿ ರೀ. ನಮ್ಮ ಇವರು ಚಿಕ್ಕಮ್ಮಾರ ಖಾಲಾರಿ ಇವರು. ಒಟ್ಟೆ ನಾಲ್ಕು ಮನೆತನದವ್ರು ಅದಾರ ಇಲ್ಲಿ. ಅವ್ರಿಗೆ ಈಗ ಸ್ವಲ್ಪ ನಾವು ಇಲ್ಲಿ ಮಸೀದಿ ಚಾಕ್ರಿನೂ ಮಾಡಬೇಕು.
अस्सलाम वालेकुम।
ನಾಲ್ಕು ಮನೆತನದವರು ವರ್ಷಕ್ಕೊಬ್ಬೊಬ್ಬರಿಗೆ ಪಾಳಿ ಬರ್ತೈತಿ.
हम्म जरा फूला डाल जा, फूला लाई हूँ। वो जरा वो परसों पेरे सौ आठ हजार रुपये देना उनको, पेरे सौ हरगे सौ बेड ಹಾಕಿದ್ದು ಎಲ್ಲ ಸೇರಿ ಸಿಗ
ಈ ವರ್ಷ ನಮ್ಮದೇ ಪಾಳಿ ಐತಿ. ಹೀಗಾಗಿ ಇಲ್ಲಿ ಮಸೀದಿದು ಎಲ್ಲ ಚಾಕ್ರಿ ನಾವೇ ಮಾಡ್ಬೇಕಾಕೈತಿ. ಈಗ ನಾವು ಇಲ್ಲಿ ಇರುವುದಿಲ್ಲ ಅನ್ನೋ ಕಾರಣಕ್ಕಾಗಿ ನಮ್ಮ ಚಿಕ್ಕಮ್ಮಾರೇ ಎಲ್ಲ ನೋಡ್ಕೊತಾರೆ ರೀ. ಆಮೇಲೆ ಇಲ್ಲಿ ಅಂತ ಹೊಲ, ಒಂದು ಎರಡು ಎಕರೆ ಹೊಲ, ಎಲ್ಲ ಅಣ್ಣ ತಮ್ಮರಿಗೆ ಎರಡು ಎರಡು ಎಕರೆ ಥರ ಎಂಟು ಎಕರೆ ಐತ್ರಿ ಒಟ್ಟು.
नहीं पेरी पानी नहीं फरान लिए कौन भी आठ दिन आगू लो चूहे खाक जा रहे थे। क्या करना दाने बोल को गई हूँ, बोल को ये ता ये अमले ये नमूने में तो इसे क्या करना इसे एकले कौन भी ले।
ನಾಲ್ಕು ಮಂದಿ ಕಾಕಾಗಳು. ನಮ್ಮ ನಮ್ಮ ತಂದೆಯವರು ದೊಡ್ಡವ್ರು ರೀ, ತೀರ್ಕೊಂಡ್ರು ನಮ್ಮ ತಂದೆಯವರು. ಇನ್ನು ಇವರು ಚಾಚಾರಿ, ನಮ್ಮ ಚಾಚಾರ ಅಂದ್ರೆ ನಾಲ್ಕು ಅಜ್ಜಾರ ಬೇರೆ ಬೇರೆ ರೀ.
हाँ
ನಾಲ್ಕು ಅಜ್ಜಾರ ಮಕ್ಕಳು ಇವರು.
हाँ
ನಮ್ಮ ಅಜ್ಜಾರ ಬೇರೆ, ಇವ್ರ ಅಜ್ಜಾರ ಬೇರೆ, ಹಿಂಗೆ.
बोल खाला तू भी।
ನಮ್ಮದು ಇಲ್ಲಿ ಒಂದು ಹುಣಸಿ ಗಿಡನೂ ಐತಿ, ಒಂದು ಮನೆ ಜಾಗಾನೂ ಐತಿ, ಪ್ಲಾಟೂ ಐತಿ.
हाँ हाँ
ನಮ್ಮ ತಮ್ಮ ಬರೋವರೆಗೂ ನಾನು ಇದು ಮೊಹರಮ್ಮದು ಜವಾಬ್ದಾರಿ ತೊಗೊಂಡೀನಿ.
ओ तू भी शानी में भी कहीं को होता वो चाप मजा लगता भी उनको भी बाद में बरसे बरसे देव कर ठहरना क्या उन्होंने
ಎಲ್ಲ ನಮ್ಮ ಕಾಕಾರು ನಮ್ಮ ಭಯ್ಯಾರು ನಿಂತು ಮಾಡ್ತಾರೆ ರೀ ಮೊಹರಮ್ದೊಳಗೆ. ಹೆಚ್ಚಾನೆಚ್ಚು ನಮ್ಮ ಹಿಂದೂ ಸಹೋದರರು ಬಾಂಧವರು ಎಲ್ಲರೂ ಸೇರಿ ನಮ್ಮ ಮೊಹರಮ್ ಮಾಡ್ತಾರೆ ಈ ಊರಿನೊಳಗೆ.
भी वही भी वही नहीं हाँ नहीं ले जाएंगे ये बार नहीं हुआ मुझे।
ತುಂಬ ಅಂದ್ರೆ ತುಂಬ ಚಂದ ಆಗ್ತೈತಿ.
हम्म
ಇದೇ ರೀ ನಮ್ದು ಹುಣಸಿ ಗಿಡ ರೀ ಇದು. ಎಲ್ಲ ಹುಣಸಿಕಾಯಿ ಆಗ್ಯಾವು. ಈ ಎಷ್ಟಾಗ್ಯಾವ ನೋಡ್ಬೇಕು ಈ ಸರಿ.
सुखिया का तो क्या कब सूखते वो?
ಅದು ಹರಿಯಾಕೆ ಸರಿಯಾಗಿಲ್ಲ, ಹಿಂಗಾಗಿ ಬಿಟ್ಟಿವಿ ಅದನ್ನು.
हाँ सुकून दे ले कच्चे फाड़े जाने क्या, कच्चे फाड़े जाने आता क्या, कच्चे फाड़े जाने आता क्या पूरे नहीं आता, कच्चे फाड़ ले पूरे
ಈಗ ಸ್ವಲ್ಪ ದೇವರಿಗೆ ದರ್ಶನ ಮಾಡಿಕೊಂಡು ಮಸೀದಿಯೊಳಗೆ ಹೋಗಿ ಸಜ್ದಾ ಮಾಡಿ ಹೂವು ಹಾಕಿ ಹೊಳ್ಳಿ ಅಲ್ಲೇ ಸ್ವಲ್ಪ ನೀರು ಹಾಸೋಳಗೆ, ಈ ಊರಿನೊಳಗೆ ನೀರು ಹಾಸಾಕ ಕೆನಲ್ಲಿ ಕಾವಲಿ ನೀರು ಬರ್ತಾವೆ ರೀ.
क्या है नहीं। हम्म हम्म है नहीं।
ಹಿಂಗಾಗಿ
हम्म
ಯಾರು ಅಂದ್ರೆ ನೀರು ಹಾಸಕ್ಕೆ ಒಲ್ಲೆ ಅಂತಾರೆ ರೀ ಇಲ್ಲಿ. ನಾವು ಬೇರೆ ಊರಲ್ಲಿ ಇರೋದ್ರಿಂದ ನಮ್ಗೆ ಯಾರೂ ಜನ ಪರಿಚಯ ಇಲ್ಲ. ಇದು ನಮ್ಮ ಮಸೀದಿ ರೀ, ನಮ್ಮ ಚಿಗವ್ವಾರಿ ಇವರು. ಇವರೇ ನಮ್ಮ ಸ್ವಲ್ಪ ನಾವು ಇರೋ ಮಠ ನೋಡ್ಕೊತಾರೆ ರೀ ಎಲ್ಲ.
हाँ आ
हमारे आदम के करेंगे तेरे बेटे के करे तो अच्छा होता, तेरे बेटा बड़ा मामा बुला खाना नहीं।
हम्म
कौन सा मामा भैया होता नहीं?
ಕೋನ ಮಾಮೂಲು ಅದ ಯಾವನಿ ಭಯ್ಯ ಅವತ್ತಾಗರ ಬೋಲಿನಿ ಕೆತ್ತಿ ಬಾರ ಮಾಮೂ ನಮಗೆ ದಿವಾನಿ ತೋ.
भैया होता नहीं नहीं देखा देखा आदम मामू होता आदम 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 को मामू कना सही जो है
हाँ हम्म भैया कौन मैं बड़े मी नहीं बड़ी मी का बेटा क्या होता
भैया अरे ಒಟ್ಟಿ ಸಾಲ್ ಕರಾ सीधी भैया शादी कोई मामू
ಹುಚ್ಚಿದ್ದಂಗೆ ಐತಿ ನೋಡಿದ ಊರು ಹುಚ್ಚಿ ಹುಚ್ಚಿ ಪ್ಯಾಲಿ ಅದಂತಿ ನಾನು. ने नानी का इज्जत लगा, नानी नाना बहुत नाम कमाई है गाँव में।
हाँ
हाँ हमारा अम्मा उन्होंने इन्होंने अत्ते जने भाना बाना है नहीं, गंजी पी को नाम कमाई उन्होंने, उनके ब, उनके बच्चे नवासी हमी नामा कमाना हमी कीमा।
डर जा उसमें चिल्लर लगा वो चल रहा है वो। हाँ और अಯ್ಯೋ तुम्हारा दादा तुम्हारा दादा क्या का है मास्टर की जोड़ू हजार रुपये वरदक्षिणे लकी मगलुशन है उन तेल भाई सल्ला खा दे इमाम हुसैन नाना कैसो ये तेल नहीं सल्ला खा कर हूँ कहीं मैं हूँ कोಕ हाँ हाँ
हम्म हम्म ಹ್ಮ್ ಹ್ಮ್ ಓಚ್ ಓಚ್ ಹೋಯ್ ನೀವೆಲ್ಲ ಅಕ್ಕ ತಂಗಿ ಅವರು ಏನು ಎಂಟು ಮಂದಿ ನೀವು ಎಂಟು ಮಂದಿ ಒಂದು ವಯಸ್ಸೊಳಗೆ ಹೆಂಗೆ ಹೆಸರು ತಂದ್ರಿ ನೀವು?
ಅಯ್ಯೋ ಇಲ್ವಾ ಯವ್ವ
ಒಬ್ಬರ ಬೆರಳು ಮಾಡಿ ತೋರಿಸಿದ್ರ ನಿಮ್ಗೆ? ಮತ್ತು ಅವ್ರ ಮೊಮ್ಮಕ್ಕಳು ಅವ್ರ ಮಕ್ಕಳು ನಾವು ಹೆಂಗಿರ್ಬೇಕು ನಾವು?
ಚುಡಿಯಾಂಗ ರೈತ ಹುಡುಗ ಬುರ್ರ ಬುರ್ರ ಬುರ್ಕ ಬಾಬಾನು ಹಾಂ ನೇಗಮ್ಮ ಹ್ಯಾಂಗೈತಿ ಮರ್ದಂಗ छोड़ गए भी नहीं
ಮತ್ತು ಎಂದೂ ಹೆಸರು ಕೆಡಿಸ್ಕೊಂಡಿಲ್ಲ ನೀವು. ಹ್ಞೂ ಅದ ಎಂಟು ಮಂದಿ ಜೀವನ ನಡೆಸಿದ್ರು ನೋಡ್ಬೇ ನೀವು.
ಹ್ಞೂ
ಆಚೆ ಕಡೆ ನಾಲ್ಕು ಮಂದಿ ಕುಂಟಿರ್ಲಿ, ಕುಡ್ಡಿರ್ಲಿ, ಕುಡುಕಿರ್ಲಿ.
ಇದು ಮಾಡ್ಕೊಂಡು ಆಗಿದೆ.
ನಾನು ಯಾರಿಗಾರ ಯಾರು ಅಂತಾರಲ್ಲ, ಯಾರ ಏನ್ರ ಪರ್ಸು ಕ್ಯಾವ್ಯಾ ಏಕ್ಲೇ ಕರ್ಲಿ ಐತಿ ಅಮ್ಮಿ.
ಹ್ಞೂ ಹ್ಞೂ
ಯಾರೋ ಒಬ್ರು ನಮ್ಮ ಕ್ಯಾಕಿ ಏಕ ನಾಮ್ ರಕ್ಕೆ ಅವನು ಹಮ್ನ ಏನೋ ಒಂದು ಹೆಸರಿಟ್ರವ್ರು.
ಹ್ಞೂ ಹ್ಞೂ
ನೀವು ನಾಲ್ಗಿ ಬಿಡ್ದು ಮಾತಾಡಂತ ಹೇಳಿದೆ ನಾ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಶಾಡಿದ್ರು ಅವರು, ಏ ಗಂಡುಗಳು ಇರ್ಲಿಕ್ಕ ನಡಿತೈತೆ ಹಂಗೆ ಹಿಂಗೆ ಅಂತಂದು.
ಹ್ಞೂ
ನಮ್ಮ ಖಾನ್ದಾನದೊಳಗೆ ಕುಡ್ರು ಜೋಡಿ ಕುಂಟ್ರು ಜೋಡಿ ಬಾಳೆ ಮಾಡಿ ನಮ್ಮ ಚಿಗವುಗಳು ನಮ್ಮ ದೊಡ್ಡವುಗಳು ನಮ್ಮ ಅವ್ವಾರು ಮುದುಕರಾಗ್ಯಾರ.
ಹ್ಞೂ ಹ್ಞೂ ಹ್ಞೂ
ಇನ್ನಾದ್ರೂ ಗಂಡ ಹೆಂಡತಿ ಗಂಡ ಹೆಂಡತಿನ ಅದಾರ ಅವರು.
ಅದೇ
ನಮ್ಮ ಖಾನ್ದಾನದೊಳಗೆ ಗಂಡ ಸತ್ತದ್ದು ಗೊತ್ತಿಲ್ಲ, ಗಂಡ ಬಿಟ್ಟಿದ್ದು ಗೊತ್ತಿಲ್ಲ, ಎಲ್ಲಾರು ಕೂಡಿ ಅದಾರ.
ಹ್ಞೂ ಎಲ್ಲ ಕುಡಿಯೋದಾರ.
ಮುದುಕ್ರು ಮುದುಕರು ಆದ್ರೂ ಸಹಿತ ಜೋಡಿ ಜೋಡಿ ಅಡ್ಡಾಡ್ತಾರ.
ಹ್ಞೂ
ಎಲ್ಲರಿಗೆ ಹಲ್ ಬಿದ್ದಾವು, ಎಲ್ಲರಿಗೆ ಕಣ್ ಕಾಣೋದಿಲ್ಲ, ಆದ್ರೂ ಜೋಡಿಲಿ ಅಡ್ಡಾಡ್ತಾರ ಅಂತ ಹೇಳಿನ.
ಹ್ಞೂ
ಕುಂಟ್ರು ಜೋಡಿ, ಕುಡ್ರು ಜೋಡಿ, ಆ ಹುಚ್ಚರ್ ಜೋಡಿ, ಹುಚ್ಚರ್ ಜೋಡಿ.
ಹೌದು. ಶಾದ್ ಮುಖ ಮರ್ದ ಇದು ಜಲ್ ಇದು ಜಲ್ ಪಡ್ತದ ಶಾದಿ ಕರ್ಲೆ ದೇಖ.
ಹಾ ಅದೇ ಹೌದು ಹೌದಿಲ್ಲ. ಮತ್ತ ಈಗ ಜೊಲ್ಲು ಬೀಳುದಂದ್ರೆ ಏನಿರ್ತದ, ಮತ್ತೆ ಹುಚ್ಚೋದಿಲ್ಲ, ಹುಚ್ಚರ್ ಜೋಡಿ.
ಹಾಂ ಅಲ್ಲ ಹುಚ್ಚಿರ ಜೋಡಿ ಬಾಳೆ ಮಾಡಿ ಅಯ್ಯೋ ಅವಂಗರ ಆನ್ಗಾಲು.
ಆ ಮತ್ತ ರಾಮತ್ ಕಾಲನ್ ಗಂಡ ನೋಡಿದ್ರೆ ಕುಂಟ, ಅದು ಆನೆಗಾಲ.
ಹ್ಞೂ ಈಗ ಅವನ ನೋಡಿ ಮಕ್ಕಳು ಹೆಂಗೆ ನೌಕರಿ ಮಾಡಕತ್ತಾರ.
ಹಾ ಅದೇ ಹೇಳ್ತೀನಿ ನಾನು, ಅಂತ ಖಾನ್ದಾನ ಅಂತ ಹೇಳಿ ನಾನು.
ಹ್ಞೂ ಮತ್ತೆ
ನಾವು ಪ್ಯೂರ್ ಖಾನ್ದಾನದ ಮಂದಿ.
ಹ್ಞೂ
ನೀವು ಯಾರ ಬಗ್ಗೆ ನೀವು ಏನೋ ಮಾತಾಡ ಅಂದ್ರೆ ಅದು ಕೊಡ್ತೋಳದು ಇತ್ತು, ಅದು ಒಂದು ಕನ್ಯೆ ಕೊಡ್ತೋಳದು ಹೆಂಗೆ ಹೆಂಗ್ರಿ ಮತ್ತು ನಿಮ್ಮ ಮನೆತನದ ಹೆಣ್ಮಕ್ಳು ನಡ್ಕೊಂತಾರಿಲ್ಲ ಹಂಗೆ ಹಿಂಗೆ ಅಂದ್ರೆ ಅವರು.
ಹ್ಞೂ ಹ್ಞೂ ಅಯ್ಯ ಹೇಳಕ್ಕಲ್ಲ ಎದಕ್ಕೂ ಹೆಸರು ಬಿಡಾಕ.
ಹ್ಞೂ ಭಾಳ ದೊಡ್ಡ ಮನೆತನ ಐತಿ ನಮ್ಮದು.
ಹ್ಞೂ ಪೀರ್ಜಾದ ಪೀರ್ಜಾದ ಮಂಟ ಅಂದ್ರೆ ಸಾಮಾನ್ಯ ಅಲ್ಲ, ಆದ್ರೆ ಅವ್ರದ್ದು ಹೆಸರು ನಾವು ತಂದ್ವಿ.
ಮತ್ತು ಒಂದು ಸರಿ ಮದುವೆ ಆಗಿ ಬಂದ್ರೆ ಹಾಂ ಅದೇ ಅಂತಾರ ಮನ್ತನದಾರ ನಾವು.
ಹಂಗಲ್ಲ. ಹ್ಞೂ
ನಮ್ಮ ಮನ್ತನದ ಬೇಕಾದ ಹೆಣ್ಮಕ್ಳನ್ನ ಕರ್ಕೋರಿ ನೀವು, ಗಂಜಿ ಕುಡಿದ್ರ ಬಾಳೆ ಮಾಡ್ತಾರ ಅಂತ ಹೇಳಿದೆ.
ಹ್ಞೂ ಹ್ಞೂ
ಮತ್ತೆ ಈಗ ನಮ್ಮ ಜುಲೇಖ, ನಮ್ಮ ಯಮನೂರು ಜುಲೇಖ, ಯಮನೂರು ಖಾಲಂದ ಎಷ್ಟು ನೋಡಿದಿಲ್ಲ ತ್ರಾಸ, ಕುಡುಕ ಗಂಡ ಎಂತಾರ ಜೋಡಗ ಅವ್ರು ಬಾಳೆ ಮಾಡಿಲ್ದು.
ಹ್ಞೂ ಅಯ್ಯೋ ನಿಂತಿದ್ವಿ ಅಂತಾನಲ್ಲ, ಎದೆ ಮೇಲೆ ಕುಂತು ಚುರಿ ತೋರಿಸಿದ್ದ.
ಚೂರಿ ತೋರಿಸಿದ್ರು.
ಹ್ಞೂ
ಅನ್ನ ನಮ್ಮ ಅವ್ವನ್ ನೋಡಿದ್ರೆ ಮಲ್ತಾಯಿ ಮಲತ್ತಿ.
ಅಯ್ಯ ಬೆಳೆ ಬೆಳ್ತಾನೆ ಓಡಿ ಬಂದರೆ, ಕೂಳು ಹಾಕೊಂಡು ಓಡಿ ಬಂದರೆ, ಓಡು ಬೇಡ ಓಡು ಬೇಡ ಅಂತ ಅಂದು ಗುದ್ಬಿಲಾಟ ಹಿಡ್ಕೊಂಬಂದ ಬಂಡು ಬಸ್ ಬಂಟಿರ್ತಾರ.
ಹ್ಞೂ ಹ್ಞೂ ಹ್ಞೂ
ನಂದು ಒಬ್ಬಾಕಿ ಲಗ್ನ ಇದ್ರ ಫಸ್ಟ್ ನಿಮ್ಮ ಒಂದು ಲಗ್ನ ಆತು.
ಹ್ಞೂ ಅದ ಮನೆಗೆ ಹೋದ್ಕೊಳ್ಳ ಚೂರಿ ತೋರಿಸಿದ್ದಂತಲ್ಲ.
ನಾನು ನಾನು ಸೇವೆ ಹರಿವು ಕೊಟ್ಟಿದ್ದೆ ಅಂತ ತೂಕು ತೂ ತೂ ಕೂಳು ಬಾಯ್ ತುಣಿಕೆ ಆತೈತಿ, ಇನ್ನು ಕೂಳಿನ ಬಾಯ್ದ ಉಸಿರಾತಿದೆ.
ಹ್ಞೂ ಏನಂತಂದ್ಲಕ್ಕಿ ನಮ್ಮ ಅವ್ಗ? ಹ್ಞೂ ಅಲ್ವೇ ಸಂಜೆ ಅನ್ನೋದ್ರೊಳಗೆ ಏನು ಚೂರಿ ತೋರಿಸಿದ್ಲ ಆಕಿ ನಮ್ಮ ಅವ್ವಾಗ?
ಆ ಆ
ಸಂಜೆ ಅನ್ನೋದ್ರೊಳಗೆ ಚ ಚಾಕು ತೋರಿಸಿದ್ದಂತಲ್ಲ ಸಂಧ್ಯಾಗಿಂದ ಹಾಸಿ.
ಏನೇನೋ ಮಾಡಿಲ್ಲ ಹದಿಬಿಟ್ಟು ಕುಕ್ಮ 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 ಹಚ್ಕೊಂಡು ಅರ್ಬಿ ಕಟ್ಕೊಂಡು ಬೇಕಂತ ಬಡ್ದಾರ ಅನ್ನೋದು.
ಇಲ್ಲ ಇಲ್ಲ, ಅದು ಇದು ಕೋ ತೋರಿಸಿದ್ಲಂತ. ಹ್ಞೂ ಬಡದಾರ ಅನ್ನೋದು ಅಲ್ಲ, ಆಕಿ ನಮ್ಮವ್ವ ಹೊಲ್ದಾಗಿಂದ ಬಂದು ಬರೋ ಪುರ್ಸತ್ಕಿಲ್ದ ಆ ಸಂಧ್ಯಾಗಿಂದ ಇದನ್ನ ತೋರಿಸ್ಲಂತ ಕುಡ್ಗೋಲ.
ಹ್ಞೂ ಹ್ಞೂ ಹಾಂ ಮತ್ತೆ ಹೆದ್ರಿ ಬಂದ್ಬಿಟ್ಟ ಓಡಿ.
ಹಾ ಹೆದರಿ ಆಕಿ ನಾನಿ ಅಮ್ಮ ನಡ್ಕೊಂತ ಹೊಳ್ಳಿ ಯಂಗೋಲ್ ಬಂದಿಟ್ಟ.
ಹೌದು, ಮತ್ತೆ ಹೆಸರು ಕೆಡ್ಸಿದ್ರು ಇಕ್ಕಟ್ಟೆ, ಓಡಿಲ್ಲ ಓಡಿಲ್ಲ ಅಂತೇಳಿ ಓಡಿ ಹೋಗಿಲ್ಲಕಿ.
ಹ್ಞೂ ಹ್ಞೂ
ನೀವು ನೀವು ಇಂಥದ್ದು ಮನೆ ಕೊಡ್ತೀರಿ, ನೀವು ನೀವು ಚಲೋ ಚಲೋ ಮನೆ ಕೊಟ್ಟಿಲ್ಲ ಅಂತ ಅಂದ್ರೆ ನಾ ಹೀರೋ ನಿಂತಂಗಿದ್ದೆ ಅವಾಗ.
ಹ್ಞೂ
ನಾ ಯಾರಿಗೂ ಅಂತಿದ್ದಿಲ್ಲ.
ಹ್ಞೂ
ನಾನು ಸಡ್ಡು ಬಡದಕ್ಕಿ ಹರಿಯೋ ಕಿದ್ರ ಬಿತ್ತಿಲಿ ಇತ್ತಾಕಿ ಕಾಣಿತ್ತು ಮನುಷ್ಯ.
ಅದೇ ಕೊನೆಗೂ ಮತ್ತೆ ಓಡಿಸಿ ಬಿಟ್ರಲ್ಲ ಅವ್ರು ನಮಗೆಲ್ಲರಿಗೂ, ಎಲ್ಲರನ್ನೂ ಓಡಿಸಿ ಬಿಟ್ರು.
ಹ್ಞೂ ವರ್ಷ ಬಿಟ್ರಲ್ಲ.
ಇಪ್ಪತ್ತೈದು
ತಂದೆ ತಂದೆ ಏನು ದೀಪ ಹಚ್ಚಾಕತ್ತೈತಿ ಒಬ್ರು, ಮತ್ತು ದೀಪ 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 ಹತ್ತಾಕತೈತೇನೆ ಒಬ್ರು ಮರ ಮರ ಅಂದ್ರೆ ಎಂದು ಜಯ ಬಿಬಿಜಾನೆ.
ಅದು ಎಲ್ಲಿತ್ತು ನಾಚಿಕೆ ಅವ್ರಿಗೆ? ಅದು ಎಲ್ಲಿತ್ತು ನಾಚಿಕೆ ಅವ್ರಿಗೆ? ಜಯ ಎಲ್ಲಾಗೈತಿ?
ಹಾಂ, ಮತ್ತು ಜಯ ಆಗುದಿಲ್ಲ.
ಇನ್ನ ನಮ್ಮ ಅಪ್ಪ ಎಲ್ಲ ಕಂಡ್ರ ಸತ್ತ, ಅವು ಏನು ಕಾಣ್ಲಾರ್ದ ಸತ್ತು.
ಹಾಂ, ಮತ್ತು ಇನ್ನು ಐತೆ ಒಂದು ಇನ್ನೂ ಒಂದು ದೀಪ, ಒಂದು ದೀಪ ಐತಿ ನಿಮ್ಮ ಅಪ್ಪಂದು.
ಅದೇ ನಡಿವ ಬಾ, ನಾ ಹೋಗಿ ಬರ್ತೀನಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವು ಅಣ್ಣರಿಗೆ ನಾನು ರೊಕ್ಕ ಕೊಡ್ಬೇಕು. ಹಾಂ ಇಟ್ಕೋರ್ಬೇಕು ತಲ್ಯಾಗ ನೋಡುನು, ಒಂದು ಹೂವು ಇಟ್ಕೋ. ಸುಹಾಗ್ ಸಲಾಮತ್. ನನಗೊಂದು ಇಡುವ ತಲೆ ಮೇಲೆ ಇಡು ನಿನ್ನ ಕೈ. ಸುಹಾಗ್ ಸಲಾಮತ್ ಇಡಿಸ್ ಬಾ ತಡಿ.
बहुत अच्छा होता है।
ಹಾಂ ಇಡಿಸ್, ನಿನ್ನ ಮುತ್ತೈದೆ ಕೈಲಿ ಇಡಿಸ್.
क्या क्या बने बहुत अच्छा होता तेरे जीना, क्या बोली कहेंगे। हम्म हम्म
ಆಮೀನ್ ಆಮೀನ್. ಎಲ್ಲರಲ್ಲಿ ನಾನು ಅದಾನಿಲ್ಲ, ನನ್ನ ಗಂಡ ಒಟ್ಟು ಅದಾನಿಲ್ಲ, ಎಲ್ಲರೂ ಇರ್ಲಿ ಅದಾನಿಲ್ಲ.
अಯ್ಯ ಇಲ್ಲ, दुनिया का प्रयोग नहीं नहीं भी नहीं करना उसे भी चुप रहो तो कहाँ रहते है बस उसका तो अभी तो है तो है कान नहीं महादेव मरे तो फुला रख तो लच्चा भारी फिर करती
ಅದ ಅದ ಹ್ಞೂ ಆಮೀನ್. ಅಜ್ಜ ಹಾಂ ಹಾಂ ಚಲೋ ಚಾ.
दुकान कोशिश कर का अभी फिर आपको
ತಗೊಂತಾರ ಬಿ ನಾಲ್ಕು ಎಕರೆ ಹೊಲ ನಲ್ವತ್ತು ಲಕ್ಷ ರೂಪಾಯಿ ಕೊಟ್ಟು ಯಾರು ತಗೊಂತಾರ?
ಮೂವತ್ತು ಮೂವತ್ತೈದು ಮಾಡಿಬಿಡ್ರಿ ಅಂತಂದು.
ಏ ನಲ ಕೊಟ್ಟದ್ದು ನಲ್ವತ್ತು ಲಕ್ಷ, ಮತ್ತು ಮ್ಯಾಲೆ ಖರೀದಿ ಗಿರೀದಿ ಮತ್ತೆ ಬೇರೆ ಅದು ಹತ್ತು ಲಕ್ಷಕ್ಕೆ ಒಂದು ಎಕರೆ ಅದು. ಹಂಗೆ ಮತ್ತೆ ಖರೀದಿ ಪತ್ರ ಅದು ಬೇರೆ, ಮತ್ತೆ ಮ್ಯಾಲಿದ ಐದು ಲಕ್ಷ ಬೇರೆ ಅದು. ಹಾಂ ಹ್ಞೂ ಹ್ಞೂ ಉದಿ ಉದಿ ಲಿಂಗಿಟ್ಟಿರಲ್ಲ
पैसे
ತುಜಾ ಎಲ್ಲ ಬಾಬಾರ್ಗಿನೂ ಎದೆ ಮೇಲೆ ಕುಂತು ಏನೋ ಕೈ ಕಡ್ದ ಅಂತಕಿ ದಾದಿ.
ಹ್ಞೂ ಅಯ್ಯೋ, ನಾ ಹೇಳಕ್ಕೆ ಸುದ್ದಿನೇ.
ಹಾಂ ಹಾಲು ಕೇಳಿದ್ರೆ
ಹ್ಞೂ, ಹೇಳಕ್ಕೆ ಒಲ್ಲೆ ಸುದ್ದಿ.
ಆಕಿ ನಮ್ಮ ಅವ್ವ ನೋಡಿದ್ರೆ ಮದುವೆ ಆದ ಮರುದಿವ್ಸನ ಎಲ್ಲ ಬ ಟೀಕಿ ಗೀಕಿ ಕಸ್ಕೊ ಇಸ್ಕೊಂಬಿಟ್ಲಂತ ಹೊಳ್ಳಿ ಬಾಜು ಬಂದ.
ಹೊಯ್ ಸಬ್ಬಿ ಮಂಗಳ ಪಟ್ಟಿ ಗಿಟ್ಟಿ ಪಟ್ಟಿ ಗಿಟ್ಟಿ ಸಬ್ಬಿ ಮಂಗಳ ತಮ್ಮ ಸಬ್ಬಿ ಚ ಗೊಬ್ಬರ ಕಲಿ ಖುಷಿ ಆಯ್ತು देखने खूब खूब पानी पानी को भूख पड़ी भूख चुपचाप सभी अच्छा होता है उसका बच्चा अम्मा का एक बार क्या करते हैं तो कर
ಹಾಂ ಮೈ ತುಂಬ ಬಂಗಾರ ಹಾಕಿ ಮದುವೆ ಮಾಡ್ಕೊಂಡ್ರಂತ. ಹ್ಞೂ ಏ ವಾ ಜಾನೆ ಐತ ವಾರ ವಸ್ತಿರಾಗ ಜಾಗ ಇಲ್ಲ ಬೇಲೆ.
नहीं उन्हें यहाँ बता नहीं पाया तो बोलो जरा.
ಹಾಂ ಮೂರು ದಿವ್ಸ ಇದ್ಲು
कहाँ थी नहीं तो बोले आता नहीं क्या तुझे?
ಬದಾಮ್ಯಾಗ.
बोल को जरा एक एक बोले तो आते आते ले मारना आग जाते आते मैं.
ಉನ್ನೇ ಕ್ಯಾ बोलना आता देख मैं.
हम्म पैसे गिनने को होगा कितने दे उनको उसी भर लो अच्छा दे दो.
खाला ये क्या भी लगाए थाला
हाँ, क्या जरा
थाला का क्या भी
ये
थाला लगाए थाला एक नहीं नहीं थाला लगाए एक जल्दी लगा जल्दी लगा खाला जल्दी लगा नको रोटी नको लगाए थाला लगाए हुंचा.
ಹ್ಞೂ ಚಲ್.
तो तू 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 आज पैसा की जा आता जाओ पैसा हाँ जा हल्का जा हमें
ಹ್ಞೂ ಚಲ್ ಜಾಗ हाँ हाँ अब खेत को जाकर ना मैं कांटा पड़े खेत में चुन को सटका ना वो पानी फिराने लग चुएंगा आकर को
सब्जी रहे उठको सब्जी जाऊँ सब्जी इतना अंदर में नको जाऊँ मैं।
जाती है तो तू जागा थी चुन को भी उधर लास्ट को पड़े देखा बीच में वो डंडे की परक आई देखा नहीं भी ಏ ಯಾಕಾಯ್ತು ಬಲಗಡೆ ಬಿತ್ತು ನೋಡ್ಬೇಕು ಹೂ ಚಲೋ ಅದು ಅಲ್ವೇ.
हूँ जाते ले सब्जी जा हूँ जाते ले हूँ जाते ले सब्जी जाते ले सब्जी रखूँ क्या। हाँ हाँ
ಇವತ್ತು ರಾತ್ರಿ ಮತ್ತೆ ನೀರು ಹಾಸಿದ್ರಂದ್ರೆ ಅವರು
कारखाने जाऊँ सभी मानुस बैठना है क्या सुनने से हाथा में बैठना नहीं सब जाते हैं, बड़े बड़े बैठना पिछाने वाले फिर चलते हैं मर्द माने।
ತತೈ चूते नहीं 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 क्या नहीं होता नहीं।
हाँ नहीं
हाँ ताता बोल जाके छोड़ने हो तो खेत जाना करी देख मैं तो
हाँ वो दोनों में को तो कांटा पड़ेगा छिप जाते नहीं ले हम सब काटते हैं बैठना
नहीं मैं चुएंगा उनको। हम्म वो मुत्ता है जाक बोल तू
हाँ हाँ हाँ
खाला खाला ए खाला
क्या क्या फूल और पानी क्या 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 रोशन ले जाकर छोरे
क्या लेकर तू नको नको तो मुझे लीक जानी है नहीं है
क्या नहीं ये पकड़े बड़े बड़े काला
ಬೇ ಬ್ಯಾಡ ತಡಿ ಬೇ ಮೊದ್ಲು ಇಲ್ಲಿ
बड़े खा के निकले यार तू कितना पकड़ेंगे छोरा बुक्का मत पकड़ा थैली है
ಬೇ ಇದು ಇಡು ಹಾಕಿ ಹೇಳ್ತೀನಿ ನಾ ಇಡು. ಹಾಂ ಹ್ಞೂ ಇಡು ಹಂಗೆ ಹೇಳ್ತೇನೆ ನಾ.
वो थैली थैली में रखना माँ वो थैली में रखना वो निकले माँ वो क्या करती गुजराती क्या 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 ठंडी के सब क्या हम्म गर्मी कर दिया गर्मी कर दिया है बच्चे रंगे
ಹ್ಞೂ ಬಿಡು ಬಿಡು ಈಗ ತಡಿ ನೀನು ಇದನ್ನು ಕೊಡ್ತೀನಿ ತಡಿ ನಾ ಹಿಡೀಲಿ ಖಾओ वो जरा हम्म खा
सुजय
है है
हम्म वो थैली में तो रोटे।
हम्म।